ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಅರ್ಜುನ್ ಮಹೀಂದ್ರ ಸ್ನೇಹಿತರೆ ಡೋಸರ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಾವು ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಅದಕ್ಕೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ, ಅರ್ಜುನ್ ಮಹೀಂದ್ರ ನೋವಾ. ಸ್ನೇಹಿತರೆ, ಈ ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇದೆ. ಈ ಟ್ರ್ಯಾಕ್ಟರ್ನ ಮಾಡೆಲ್ ನೋಡೋದಾದ್ರೆ 2020ರ ಮಾಡೆಲ್ ಆಗಿದ್ದು, ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇದೆ ಸ್ನೇಹಿತರೆ. ಪವರ್ ಸ್ಟೇರಿಂಗು, ಆಯಿಲ್ ಬ್ರೇಕ್ ಅನ್ನು ಹೊಂದಿದ್ದು ಡೋಸರ್ ಟ್ರ್ಯಾಕ್ಟರ್ ಇದೆ ಸ್ನೇಹಿತರೆ ಈ ಅರ್ಜುನ್ ಮಹೀಂದ್ರ. ಹಾಗಾದರೆ ಈ ಅರ್ಜುನ್ ಮಹೀಂದ್ರ ಡೋಸರ್ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು 6 ಲಕ್ಷ ಹೇಳ್ತಾ ಇದ್ದಾರೆ. ಓನರ್ ಪ್ರೈಸ್ ಬಂದು 6 ಲಕ್ಷ ಹೇಳ್ತಾ ಇದ್ದು, ಇದೇನು ಫೈನಲ್ ಆಗೋದಿಲ್ಲ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಹಾಗಾದರೆ ಈ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ಇಂಡಿ. ಇಂಡಿ ಲೊಕೇಶನ್ ಅಲ್ಲಿ ಈ ಅರ್ಜುನ್ ಮಹೀಂದ್ರ ನೋವಾ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮ್ಗೇನಾದರೂ ಈ ಅರ್ಜುನ್ ಮಹೀಂದ್ರ ನೋವಾ ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರೋ ಡಿಸ್ಕ್ರಿಪ್ಷನ್ ಅಲ್ಲಿ ಓನರ್ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ ಏನಾದ್ರು ಹುಡುಕ್ತಾ ಇದ್ದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.